ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದಂತಹ ಸಮಯ ಈಗ ಬಂದೇ ಬಿಟ್ಟಿದೆ. ಎಲ್ಲರೂ ಕೇಳ್ತಾ ಇದ್ರಿ, ಮೇಡಮ್ ಕರ್ಣ ಸೀರಿಯಲ್ ಯಾವಾಗ, ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ, ಅಪ್ಡೇಟ್ ಹೇಳಿ ಮೇಡಮ್, ಕರ್ಣ ಸೀರಿಯಲ್ ಯಾವ ಟೈಮಲ್ಲಿ ಬರುತ್ತೆ, ಯಾವಾಗ ಕರ್ಣ ಸೀರಿಯಲ್ ಸ್ಟಾರ್ಟ್ ಆಗುತ್ತೆ, ಥರ್ಡ್ ಪ್ರೋಮೋ ಯಾವಾಗ ಬರುತ್ತೆ, ತುಂಬ ಕೇಳ್ತಾ ಇದ್ರಿ. ಈಗ ಎಲ್ಲದಕ್ಕೂ ಆಯಿತಾ ಒಂದು ಟೈಮ್ ಬಂದಿದೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತು, ಕರ್ಣ ಸೀರಿಯಲ್ ಅಂದ ತಕ್ಷಣವೇ ಒಂದು ಆಯಿತಾ ಕ್ರೇಜನ್ನು ಹುಟ್ಟಾಕ್ಬಿಟ್ಟಿದೆ. ಕ್ರೇಜ್ ಅಂದರೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಹುಟ್ಟಾಕ್ಬಿಟ್ಟಿದೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಆ ಸಮಯ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವಾಗ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಸೆಕೆಂಡ್ ಪ್ರೋಮೋ ಬರುತ್ತೆ, ಅದು ಬಂದಾದ ನಂತರ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಯಾಕೆ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು ಅಂತಂದರೆ, ಓಕೆ, ಕರ್ಣ ಸೀರಿಯಲಲ್ಲಿ ಇಬ್ಬರು ಹೀರೋಯಿನ್ ಇದ್ದಾರೆ, ಅಂದರೆ ನಮ್ರತಾ ಗೌಡ ಮತ್ತು ಭವ್ಯಗೌಡ ಇದ್ದಾರೆ. ಹಾಗಾದರೆ ಹೀರೋಯಿನ್ ಯಾರು, ವಿಲನ್ ಯಾರು, ಈ ಥರ 108 ಪ್ರಶ್ನೆಗಳು ನಿಮ್ಮಲ್ಲಿ ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ನಾನು ಕೇಳೋರು, ಮೇಡಮ್ ನಮ್ರತಾ ಗೌಡ ಹೀರೋಯಿನ್ನ ಇಲ್ಲ ಭವ್ಯಗೌಡ ಹೀರೋಯಿನ್ನ ಅಂತ. ನಾನು ಕೂಡ ಸುಮಾರು ಜನ ಕೇಳಿದ್ದೀನಿ. ಯಾಕೆಂದರೆ ಕರ್ಣ ಸೀರಿಯಲ್ಲು ಆಯಿತಾ ಒಂದು ರಿಮೇಕ್ ಸೀರಿಯಲ್ ಆದರೂ ಕೂಡ ನಮ್ಮ ಭಾಷೆಗೆ ತಕ್ಕಂತೆ, ನಮ್ಮ ಕನ್ನಡಕ್ಕೆ ತಕ್ಕಂತೆ, ನಮ್ಮ ಕನ್ನಡದ ಪ್ರೇಕ್ಷಕರಿಗೆ ತಕ್ಕಂತೆ ಕರ್ಣ ಸೀರಿಯಲಲ್ಲಿ ತುಂಬಾ ಚೇಂಜ್ ಮಾಡಿದ್ದಾರೆ. ಅಂದರೆ ಸೇಮ್ ಹಿಂದಿಯಲ್ಲಿ ಹೇಗಿದೆ ಆಗಿಲ್ಲ, ಇಲ್ಲಿ ತುಂಬಾ ಚೇಂಜಸ್ ಇದೆ ಅನ್ನೋದನ್ನು ಕೂಡ ಹೇಳಿದ್ದೆ. ಅಫ್ಕೋರ್ಸ್ ಕಿರಣ್ ರಾಜ್ ಇರ್ಬೋದು, ಭವ್ಯಗೌಡ ಇರ್ಬೋದು, ನಮ್ರತಾ ಗೌಡ ಇರ್ಬೋದು, ಮೂರೂ ಜನ ಕೂಡ ತುಂಬಾ ಆಯಿತಾ ಫಿಟ್ಟಾಗಿ ತಯಾರಾಗಿದ್ದಾರೆ ಈ ಸೀರಿಯಲ್ಗೋಸ್ಕರ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂದರೆ ಭವ್ಯಗೌಡ, ನಮ್ರತಾ ಗೌಡ ಮತ್ತು ಕಿರಣ್ ರಾಜು ಮೂರೂ ಜನ ಕೂಡ ಡಯಟ್ ಮೇಂಟೈನ್ ಮಾಡಿ ಈ ಕರ್ಣ ಸೀರಿಯಲಿಗೋಸ್ಕರವಾಗಿ ಆಯಿತಾ ಫಿಟ್ ಆ್ಯಂಡ್ ಫೈನ್ ಆಗಿ ತಯಾರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂದರೆ ಇದು ಒಂದು beautiful love story. Karna serial ಇದೆಯಲ್ಲ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ನಮಗೆ ಕರ್ಣ ಸೀರಿಯಲ್ ನೋಡೋತ್ತಿಗೆ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿನ ಆಯಿತಾ ಒಂದು ತೆರೆ ಮೇಲೆ ಮೂವಿ ರೂಪದಲ್ಲಿ ನೋಡಿದಾಗೆ ನಮಗೆ ಕರ್ಣ ಸೀರಿಯಲ್ ನೋಡಿದಾಗ ಅನಿಸುತ್ತೆ. ಹಾಗಾಗಿ ಆಯಿತಾ ಕರ್ಣ ಸೀರಿಯಲ್ಲು ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಮನಸ್ಸನ್ನು ಗೆಲ್ಲುತ್ತೆ. ವೆರಿ ಸೂನ್, ವೆರಿ ಸೂನ್ ಅಂತಂದರೆ ಆಯಿತಾ ನಿಮ್ಗೆ ಗೊತ್ತಿರ್ಬೋದು ಕರ್ಣ ಸೀರಿಯಲ್ಲು ಯಾವಾಗ ಬರ್ತಿದೆ ಅನ್ನೋದಾದರೆ ನಿಮ್ಮೆಲ್ಲರಿಗೂ ಗೊತ್ತು, ಸೀತಾರಾಮ ಸೀರಿಯಲ್. ಸೀತಾರಾಮ ಸೀರಿಯಲ್ನ ಪ್ಲೇಸಿಗೆ ಕರ್ಣ ಸೀರಿಯಲ್ ಬರ್ತಾ ಇದೆ. ಅಂದರೆ ಸೀತಾರಾಮ ಸೀರಿಯಲ್ ಬಂದುಬಿಟ್ಟು ಇವತ್ತು ಅಂದರೆ ಫ್ರೈಡೇ ಆಯಿತಾ ಮುಕ್ತಾಯವಾಗಿದೆ. ಅಂದರೆ ಕಡೆಯ ಒಂದು ಎಪಿಸೋಡ್ ಕೂಡ ಮುಗಿದು ಅಂತ್ಯ ಆಡಲಾಗಿದೆ. ಅಂದರೆ ಸೀತಾರಾಮ ಸೀರಿಯಲ್ನ ಮುಕ್ತಾಯಗೊಳಿಸಿದೆ ನಮ್ಮ ಜೀ ಕನ್ನಡ ವಾಹಿನಿ. ಈಗ ಸೀತಾರಾಮ ಸೀರಿಯಲ್ನ ಒಂದು ಪ್ಲೇಸಿಗೆ ಆ ಟೈಮಿಗೆ ಕರ್ಣ ಸೀರಿಯಲ್ಲು ಬರುತ್ತೆ ಅನ್ನೋದು ಆಯಿತಾ ಕನ್ಫರ್ಮ್ ಆಗಿದೆ. ನಿಮ್ಮೆಲ್ಲರಿಗೂ ಒಂದು ಕನ್ಫರ್ಮ್ ಅಪ್ಡೇಟ್ ಏನು ಅಂತಂದರೆ ಸೀತಾರಾಮ ಸೀರಿಯಲ್ ಬರ್ತಿದ್ದಂತಹ ಸಮಯದಲ್ಲಿ ನಮ್ಮ ಕರ್ಣ ಸೀರಿಯಲ್ ಬರ್ತಾ ಇದೆ. ಎಲ್ಲರೂ ನೋಡಿ ಆಯಿತಾ, ಎಲ್ಲರೂ ಆಶೀರ್ವದಿಸಿ ಭವ್ಯಗೌಡ್ಗೆ, ಕಿರಣ್ ರಾಜ್ ಅವರಿಗೆ, ಅದೇ ರೀತಿ ನಮ್ರತಾ ಗೌಡವ್ರಿಗೆ ಆಶೀರ್ವದಿಸಿ ಅಂತೀನಿ. ಅದಲ್ಲದೇನೆ ಮೇಡಮ್, ಏನು ಮೇಡಮ್ ಪ್ರೋಮೋನೇ ಬರಲಿಲ್ಲ ಮೇಡಮ್, ಯಾವಾಗ ಬರುತ್ತೆ ಮೇಡಮ್ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಅವರ ಒಂದು ಪ್ರೋಮೋ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೇಳ್ತಿದ್ದೀರಲ್ಲ, ಅದಕ್ಕೊಂದು ನಿಮಗೊಂದು ಬಿಗ್ ಅಪ್ಡೇಟ್ ತಂದೀನಿ. ಯಾಕೆಂತಂದರೆ ಇಲ್ಲಿ ಆಯಿತಾ ಭವ್ಯಗೌಡ ಕಿರಣ್ ರಾಜ್ ಅವ್ರದ್ದು ಪ್ರೋಮೋ ಬಂದ ಮೇಲೆ ಆಯಿತಾ ಒಂದು ಕ್ವಶನ್ ಮಾರ್ಕ್ ಕಾಡ್ತಾ ಇದೆ. ಹಾಗಾದರೆ ನಮ್ರತಾ ಗೌಡ ಯಾರು, ನಮ್ರತಾ ಗೌಡ ಹೀರೋಯಿನ್ನ, ಭವ್ಯಗೌಡ ಹೀರೋಯಿನ್ ಅಂತೇಳಿ ಕೆಲವಷ್ಟು ಜನಕ್ಕೊಂದು ಕ್ವಶನ್ ಕಾಣ್ತಾ ಇದೆ. ಅದೆಲ್ಲದಕ್ಕೂ ಒಂದು ಪುಲಿ ಸ್ಟಾಪ್ ಇಡುವಂತೆ ಇದೇ ಸಂಡೇ ಈವ್ನಿಂಗ್ ಇಲ್ಲ ಮಂಡೇ, ಆಯಿತಾ, ನಿಮಗೆ ಕರ್ಣ ಸೀರಿಯಲ್ನ ಥರ್ಡ್ ಪ್ರೋಮೋ ಬರ್ತಿದೆ. ಅದ್ರ ಜೊತೆಗೆ ಟೈಮಿಂಗ್ಸು ಯಾವಾಗ ಬರುತ್ತೆ, ಯಾವ ಡೇಟಿಗೆ ಕರ್ಣ ಸೀರಿಯಲ್ ಬರುತ್ತೆ ಎಲ್ಲವನ್ನು ಕೂಡ ಒಂದೇ ಪ್ರೋಮೋದಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಜೀ ಕನ್ನಡ ವಾಹಿನಿಯವರು. ಏಕೆ ಅಂತಂದರೆ ಈಗ ಅವರಿಗೆ ಇದು ಸೀತಾರಾಮ ಕಲ್ಯಾಣ ಮುಕ್ತಾಯವಾಗಿದೆ, ಈಗ ಅದರ ಟೈಮಿಗೆ ಕರ್ಣ ಸೀರಿಯಲ್ ಬರುತ್ತೆ, ಆಯಿತಾ. ಅದಲ್ಲದೆ ನಿಮಗೆ ಈ ಥರ್ಡ್ ಪ್ರೋಮೋದಲ್ಲಿ, ಆಯಿತಾ, ನಮ್ರತಾ ಗೌಡ, ಅದೇ ರೀತಿ ಭವ್ಯ ಗೌಡ, ಅದೇ ರೀತಿ ಇನ್ಕ್ಲೂಡ್ the family ಈ ಥರ್ಡ್ ಪ್ರೋಮೋದಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಓನ್ಲಿ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವ್ರ ಪ್ರೋಮೋ ಇರಲ್ಲ, ಇಡೀ ಇನ್ಕ್ಲೂಡ್ ಭವ್ಯ ಗೌಡ ಕೂಡ ಪ್ರೋಮೋದಲ್ಲಿರ್ತಾರೆ. ಎಲ್ಲರೂ ನಮ್ರತಾ ಗೌಡ, ಕಿರಣ್ ರಾಜ್, ಭವ್ಯ ಗೌಡ, ಇಡೀ ಕರ್ಣ ಸೀರಿಯಲ್ ತಂಡನೇ ಈ ಥರ್ಡ್ ಪ್ರೋಮೋದಲ್ಲಿರುತ್ತೆ. ನೀವು ಈ ಥರ್ಡ್ ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಈ ಸೀರಿಯಲ್ನ ಕತೆ ಏನು ಅನ್ನೋದು, ಆಯಿತಾ. ನಿಮಗೆ ಮಂಡೇ ಪ್ರೋಮೋ ಬರುತ್ತೆ, ಎಲ್ಲರೂ ನೋಡಿ ಕರ್ಣ ಸೀರಿಯಲ್ಗೆ ಆಶೀರ್ವಾದ ಮಾಡಿ. ಅದಲ್ಲದೆ ನಿಮಗೊಂದು ಒಳ್ಳೆ ಟೈಮಲ್ಲಿ ಕರ್ಣ ಸೀರಿಯಲ್ ಬರ್ತಾಯಿದೆ. ಎಲ್ಲರಿಗೂ ಗೊತ್ತು ಸೀತಾರಾಮ ಸೀರಿಯಲ್ ಯಾವ ಟೈಮಲ್ಲಿ ಬರುತ್ತೆ ಅಂತ. ಯಾರ್ಯಾರೆಲ್ಲ ಸೀತಾರಾಮ ಸೀರಿಯಲ್ ನೋಡ್ತಾ ಇದ್ರಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದು ಏನಂದರೆ, ಸೀತಾರಾಮ ಸೀರಿಯಲ್ ಎಷ್ಟು ಯಶಸ್ಸು ಪಡೀತು, ಎಷ್ಟು ಪ್ರೇಕ್ಷಕರ ಮನ್ನಣೆ ಸಿಕ್ತು ನಮ್ಮ ಸೀತಾರಾಮ ಸೀರಿಯಲ್ಗೆ, ಅದೇ ರೀತಿ ನಮ್ಮ ಕರ್ಣ ಸೀರಿಯಲ್ಗೂ ಕೂಡ ಅದೇ ರೀತಿಯ ಒಂದು ಪ್ರೀತಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಎಲ್ಲರೂ ಕೂಡ ಕರ್ಣ ಸೀರಿಯಲ್ನ ಥರ್ಡ್ ಪ್ರೋಮೋ ನೋಡಿ, ಆಯಿತಾ. ಸಂಡೇ ನೈಟು ಇಲ್ಲ ಮಂಡೇ ಮಾರ್ನಿಂಗ್ ಬರುತ್ತೆ, ಎಲ್ಲರೂ ನೋಡಿ ಆಶೀರ್ವದಿಸಿ. ಬಿಗ್ ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಕರ್ಣ ಸೀರಿಯಲ್ಲು ನಿಮಗೆ ನೆಕ್ಸ್ಟ್ ವೀಕ್ನಿಂದಲೇ ಶುರುವಾಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಬಾಯ್.